ಇವತ್ತು ನಾನು ಇಷ್ಟು ಸಾಧನೆ ಮಾಡಬೇಕಾದ್ರೆ ನಮ್ಮ ಶ್ರೀಮತಿ ಅದೇ ಅನ್ಸು ಡಾಕ್ಟರ್ ಅನ್ಸೂಯ ಅವರ ಪಾತ್ರ ಬಹಳ ಮುಖ್ಯವಾಗಿದೆ.
ಹ್ಮ್. ಹ್ಮ್.
ಯಾಕೆಂದರೆ ಅವರು ನನ್ನ ಮೊದಲನೇ ಮನೆ ಆಸ್ಪತ್ರೆಯೇ ಆಗಿತ್ತು.
ಹ್ಮ್.
ನನ್ನ ನನ್ನ ಮನೆ ಅದು ಎರಡನೇ ಮನೆ ಎರಡನೇ ಮನೆ ಆಗಿತ್ತು.
ಹ್ಮ್. ಹ್ಮ್.
ಸೊ ಹೀಗಾಗಿ ಏಕೆಂದರೆ ನಾನು ಮದುವೆ ಆದಮೇಲೆ ಎರಡು ಡಿಗ್ರಿ ಮಾಡಿದ್ದು, ಎಮ್ ಡಿ ಡಿಗ್ರಿ ಮಾಡಿದ್ದು ಮದುವೆ ಆದಮೇಲೆ, ಡಿ ಎಮ್ ಕಾರ್ಡಿಯಾಲಜಿ ಡಿಗ್ರಿ ಮಾಡಿದ್ದು ಮದುವೆ ಆದಮೇಲೆ.
ಹ್ಮ್. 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 ಹ್ಮ್.
ಒಂದು ದಿನ ಕೂಡ ನನಗೆ ಕುಟುಂಬದ ಸಮಸ್ಯೆ ಅವ್ರು ಹೇಳೇ ಇಲ್ಲ.
ಹ್ಮ್. ಅಲ್ವಾ?
ಮಕ್ಕಳು ಬೆಳೆಸಿದ್ದು ಅವರು, ಮಕ್ಕಳು ಓದಿಸಿದ್ದವರು, ಆಮೇಲೆ ನನ್ನನ್ನು ಕೂಡ ಬೆಳೆಸಿದ್ದು ಅವರೇ ಅನಿಸ್ಬೇಕಾಗುತ್ತೆ.
ಹ್ಮ್. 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 ಹ್ಮ್.
ಯಾಕೆಂದರೆ ಎಲ್ಲ ನನ್ನ ಆರೋಗ್ಯ ನೋಡ್ಕೊಳ್ಳೋದು, ನನ್ನ ಊಟದ ವ್ಯವಸ್ಥೆ ನೋಡ್ಕೊಳ್ಳೋದು, ಇನ್ನು ಎಲ್ಲ ಇನ್ನು ಬೇರೆ ಥರ ಕುಟುಂಬದ ಜವಾಬ್ದಾರಿಗಳನ್ನು ಎಲ್ಲ ಎಷ್ಟೋ ಸರಿ ನಾನು ಮ ಕೆಲವು ಮದುವೆಗಳಿಗೆ ಹೋಗೋಕ್ಕಾಗಲ್ಲ.
ಹಾಂ, ಹೌದು ಹೌದು. ಹೌದು. ಹಾಂ. ಹ್ಮ್. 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 ಹ್ಮ್.
ಸೊ ಅವರೇ ಹೇಳಿಬಿಡ್ತಾರೆ, ನಾನು ಹೋಗಿ ಬರ್ತೀನಿ, ನೀವು ಬೇಡ, ಹಾಗೆ ಹೇಗೆ ತೊಂದರೆ ಇಲ್ಲ ಅಂತ.
ಹ್ಮ್. ತೊಂದರೆ ಇಲ್ಲ. ಹಾಂ ಹಾಂ ಹಾಂ.
ಆಮೇಲೆ ಅವ್ರಿಗೂ ಕೂಡ ಬಹಳ ತಾಳ್ಮೆ.
ಹಾಂ. ಹ್ಮ್.
ಸೊ ಹೀಗಾಗಿ ಇವತ್ತು ಅಂದರೆ ನಾವು ಡಿ ಎಮ್ ಕಾರ್ಡಿಯಾಲಜಿ ಓದಬೇಕಾದ್ರೆ ಸಮಯದಲ್ಲಂತೂ ಬಹಳ ನಾವು ಮಣಿಪಾಲಲ್ಲಿ ಮಾಡಿದ್ದು.
ಹ್ಮ್. ಹ್ಮ್.
ಆಗ ನನ್ನ ಮಗನಿಗೆ ಒಂದು ವರ್ಷ, ಈಗ ಕಾರ್ಡಿಯಾಲಜಿಸ್ಟ್ ಆಗಿದ್ದಾರಲ್ಲ ನಮ್ಮ ಮಗ, ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ಒಂದು ಸಣ್ಣ ಮನೆಯಲ್ಲಿದ್ವಿ. ಎಷ್ಟಿತ್ತು ಅಂದರೆ ಇಷ್ಟೇ ಈ ರೂಮ್, ಈ ಈ ಹಾಲು, ಆ ರೂಮ್ ಅಷ್ಟೇ.
ಹ್ಮ್. ಓ ಹೌದಾ ಸರ್? ಹಾಂ ಹಾಂ ಹಾಂ.
ಆಗ ನಮ್ಮ ಫಾದರಿಂದ ಒಂದು ಸರಿ, ಆವಾಗ ಅವರು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದರು, ಮಣಿಪಾಲಕ್ಕೆ ಬಂದು, ಏನಮ್ಮ ಇಂಥ ಸಣ್ಣ ಮನೇಲಿದೆಯಾ, ಮಗು ಆಟ ಆಡೋದಕ್ಕಾಗಲ್ಲ ಅಥವಾ ಇದು, ನಾನು ಒಂದು ದೊಡ್ಡ ಮನೆ ಮಾಡಿಕೊಡ್ತೀನಿ ಅಂತ.
ಹಾಂ.
ಆವಾಗ ನಮಗೆ ಬರ್ತಿದ್ದು ಒಂಬೈನೂರು ರೂಪಾಯಿ, ಯಾವುದು ಸ್ಟೈಫಂಡ್ ಅಂತಾರೆ ಅದನ್ನು.
ಹ್ಮ್. ಹ್ಮ್.
ಆವಾಗ ಅವರು ಕೂಡ, ನಮ್ಮ ಅನ್ಸೂಯ ಕೂಡ ಹೇಳಿದರು, ನಾನು ಹೇಳಿದೆ, ನಾವು ಬಂದಿರೋದು ಇಲ್ಲಿ ಓದ್ಕೊಂಡು ಹೋಗೋದಕ್ಕೆ ಡಿ ಎಮ್ ಕಾರ್ಡಿಯಾಲಜಿ.
ಹ್ಮ್.
ಅವರು ಹೇಳಿದರು, ಡಾಕ್ಟ್ರು ಬಂದಿರೋದು ಇಲ್ಲಿ ಓದೋದಕ್ಕಷ್ಟೇ, ನಮಗೆ ಕಷ್ಟನೇ ಆಗ್ಬೋದು, ಬಟ್ ನನಗೆ ನನ್ನ ಸ್ವಾಭಿಮಾನ ಹೇಳುತ್ತೆ, ನಮಗೆ ದೊಡ್ಡ ಮನೆ ಬೇಡ ಅಂತ.
ಹ್ಮ್. ಹ್ಮ್.
ಸೊ ಆಮೇಲೆ ಏನಾಯಿತು, ಒಂದು ದಿವಸ ನಾನು ಮನೆಯಲ್ಲೇ ಇದ್ದೆ, ಅವತ್ತು ಭಾನುವಾರ.
ಹ್ಮ್.
ನಮ್ಮ ನಮ್ಮ ಸ್ನಾನ ಆಯಿತು, ನನ್ನ ಮಗಂದು ಸ್ನಾನ ಆಯಿತು. ಅವರು ಸ್ನಾನಕ್ಕೆ ಹೋದಾಗ ಅವ್ರು ತಣ್ಣೀರಲ್ಲಿ ಮಾಡ್ತಾಯಿದ್ದಾರೆ ಸ್ನಾನನ, ನಾವು ಬಿಸಿನೀರಲ್ಲಿ ಮಾಡ್ತಾಯಿದ್ದೀವಿ.
ಹಾಂ. ಹ್ಮ್.
ನಾನು ಕೇಳಿದೆ, ಏನಕ್ಕೆ ನೀವು ತಣ್ಣೀರಲ್ಲಿ ಸ್ನಾನ ಮಾಡ್ತೀರಿ, ಅದರಿಂದ ಶೀತ ಆಗಲ್ವಾ, ಇದು ಸುಮ್ಮನೆ ತಲೆನೋವು ಅದೆಲ್ಲ ಬರಲ್ವಾ, ಹಾಗೆ ಹೇಗೆ ಅಂತ.
ಹ್ಮ್.
ಇಲ್ಲ ಡಾಕ್ಟ್ರೇ, ನಾನು ಈಗ ನಾನು ಬಿಸಿನೀರನ್ನ ಸ್ನಾನ ಮಾಡ್ತಾನೆ ಹೋದರೆ, ಯಾಕೆಂದರೆ ಜಾಸ್ತಿ ನೀರು ಬೇಕು ನನಗೆ, ಸೊ ಕರೆಂಟ್ ಬಿಲ್ ಜಾಸ್ತಿ ಆಗುತ್ತೆ, ನಾನು ಒಂಬೈನೂರು ರೂಪಾಯಿ ಒಳಗಡೆನೇ ನಾನು ಸಮ್ ಬ್ಯಾಲೆನ್ಸ್ ಮಾಡಬೇಕು ಅಂತ.
ಹ್ಮ್. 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 ಬ್ಯಾಲೆನ್ಸ್ ಮಾಡಬೇಕು.
ನೋಡಿ, ಅದ್ಭುತ sacrifice.
ಹ್ಮ್.
Her sacrifice is marvellous, otherwise ಆಗ್ತಿರಲಿಲ್ಲ.
hmm. hmm. ಹ್ಮ್.
ಆಮೇಲೆ ಎಲ್ಲ ಕುಟುಂಬದ ವ್ಯವಸ್ಥೆನ ಫುಲ್ಲು ಜವಾಬ್ದಾರಿ ಅವರೇನೆ.
ಹ್ಮ್.
ಸೊ ಹೀಗಾಗಿ ಆಮೇಲೆ ಕಾನ್ಫರೆನ್ಸ್ಗೆ ಹೋದಂಥ ಸಂದರ್ಭದಲ್ಲೂ ಅಷ್ಟೇ, ಅಪರೂಪಕ್ಕೆ ಕಾನ್ಫರೆನ್ಸ್ಗೆ ಹೋದಂಥ ಸಂದರ್ಭದಲ್ಲೂ ಅಷ್ಟೇ, ನಾವು ರಿಸರ್ಚ್ ಮಾಡಬೇಕು ಅದನ್ನು ಹೇಳೋರು.
ಹ್ಮ್. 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 ಹ್ಮ್.
ನಾವು ಜಸ್ಟು ಬೇರೆ ಬೇರೆ ಜರ್ನಲ್ಸಲ್ಲಿ ಪಬ್ಲಿಕೇಶನ್ ಮಾಡಬೇಕು.
ಹ್ಮ್. ಹ್ಮ್.
ಸೊ ಆ ರೀತಿ ಎಲ್ಲ ಮಾಡೋರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.